ನಿಂತಲ್ಲೇ ಒಂದು ಎರಡು ನಿಮಿಷ ನಿಲ್ಲೋಕೆ ಆಗದಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹೀಗನ್ನುವಾಗ ಮಂಗಳೂರಿನ ಒಬ್ಬಳು ನಿದ್ದೆ ಇಲ್ಲದೆ ಹತ್ತು ಸಾವಿರದ ಇನ್ನೂರು ನಿಮಿಷಗಳ ಕಾಲ ಭರತನಾಟ್ಯ ಮಾಡಿ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದಾರೆ. ಇವಳಿಗೆ ಹ್ಯಾಟ್ಸ್ ಆಫ್ ಅನ್ನಲೇಬೇಕು. ನೂರ ಎಪ್ಪತ್ತು ಗಂಟೆ ನಿರಂತರ ಭರತನಾಟ್ಯ ಅಂದರೆ ಏಳು ದಿನಗಳ ಕಾಲ ನಿರಂತರ ಭರತನಾಟ್ಯ ಮಾಡಿ ಹೊಸ ದಾಖಲೆ ಮಾಡಿದ್ದಾರೆ. ಪ್ರತಿ ಮೂರು ಗಂಟೆಗೆ ಒಮ್ಮೆ ಕೇವಲ ಹದಿನೈದು ನಿಮಿಷಗಳ ಬ್ರೇಕ್. ಈ ಗ್ಯಾಪಲ್ಲಿ ಬಾಳೆಹಣ್ಣು, ಮೊಸರು, ಎಳನೀರು, ಸ್ವಲ್ಪ ಗಂಜಿ ಮಾತ್ರ ಸೇವಿಸಿ ನಿದ್ದೆ ಇಲ್ಲದೆ ಈ ದಾಖಲೆ ಮಾಡಿದ್ದಾರೆ. ಭರತನಾಟ್ಯದ ವಿವಿಧ ಪ್ರಕಾರಗಳಾದ ಅಲರಿಪ್ಪು, ಜತಿಸ್ವರಂ, ಶಬ್ದಂ, ವರ್ಣಂ, ಪದಂ ಮತ್ತು ತಿಲ್ಲಾನ ಹೀಗೆ ಹಲವಾರು ನಡೆಗಳನ್ನು ನಿರಂತರವಾಗಿ ನರ್ತಿಸಿದ್ದಾರೆ ಈ ಸಾಧಕಿ. ಈಗಾಗಲೇ ಇರುವ ನೂರ ಇಪ್ಪತ್ತ ಏಳು ಗಂಟೆಯ ಈ ದಾಖಲೆಯನ್ನು ಮುರಿದು ನೂರ ಎಪ್ಪತ್ತು ಗಂಟೆಗಳ ಕಾಲ ನೃತ್ಯ ಮಾಡಿದ ರೆಮೋನಾ ಈ ರೆಕಾರ್ಡ್ ಡೆಡಿಕೇಟ್ ಮಾಡಿದ್ದು ತನ್ನ ಪ್ರೀತಿಯ ಹೆತ್ತ ತಾಯಿಗೆ. ಈ ರೀತಿಯಲ್ಲಿ ಹಲವು ದಾಖಲೆ ಮಾಡಿ ಮೂರು ವರ್ಷಗಳ ಹಿಂದೆ ಪ್ರಧಾನಿಯಿಂದ ಬಾಲ ಪುರಸ್ಕಾರ ಪ್ರಶಸ್ತಿಯನ್ನು ಕೂಡ ಗಿಟ್ಟಿಸಿದ್ದಾರೆ. ಇಂತಹ ವಿನೂತನ ಪ್ರಯತ್ನ ಮಾಡಿದ ಈ ಕುವರಿಗೆ ನಿಮ್ಮದೊಂದು ಮೆಚ್ಚುಗೆ ಇರಲಿ. ಇಂತಹ ವಿಡಿಯೋಗಳಿಗಾಗಿ ಹಿಂದೆ ಫಾಲೋ ಮಾಡಿ ನಮ್ಮ Sullia.